ಒಂದೂರಿನಲ್ಲಿ ಒಬ್ಬ ಅಜ್ಜಿ ಇರ್ತಾಳೆ. ಅವಳ ಬಳಿ ಒಂದು ಕೋಳಿ ಇರುತ್ತೆ. ಆ ಊರಿನಲ್ಲಿ ಇರೋದು ಅದೊಂದೇ ಕೋಳಿ. ಅಜ್ಜಿಯ ಕೋಳಿ ಪ್ರತಿದಿನ ಬೆಳಗಿನ ಜಾವ ಸೂರ್ಯೋದಯಕ್ಕೂ ಮುಂಚೆಯೇ ಕೂಗುತ್ತಿತ್ತು. ಅದು ಕೂಗಿದಾಗಲೇ ಜನ ಬೆಳಗಾಯಿತು, ಅಜ್ಜಿಯ ಕೋಳಿ ಕೂಗುತ್ತಿದೆ ಅಂತ ಹೇಳುತ್ತಿದ್ದರು. ಆಗ ಗಡಿಯಾರದ ವ್ಯವಸ್ಥೆ ಇರಲಿಲ್ಲ. ಹೀಗಾಗಿ ಅವರು ಅಜ್ಜಿ ಕೋಳಿ ಕೂಗಿದಾಗ ಎದ್ದು ತಮ್ಮ ತಮ್ಮ ಕೆಲಸಗಳನ್ನು ಶುರು ಮಾಡುತ್ತಿದ್ದರು. ಹಾಗೆ ಅಜ್ಜಿ ಬೆಳಗ್ಗೆ ಬೇಗ ಎದ್ದಿರುವುದರಿಂದ ತನ್ನ ಹತ್ತಿರ ಇದ್ದ ಇದ್ದಿಲುಗಳ ಸಹಾಯದಿಂದ ಒಲೆ ಹತ್ತಿಸುತ್ತಿದ್ದಳು. ಜನರೂ ಕೂಡ ಅಜ್ಜಿ ಮಾಡಿದ ಬೆಂಕಿ ತೆಗೆದುಕೊಂಡು ಹೋಗಿ ತಮ್ಮ ಮನೆಯ ಒಲೆ ಹತ್ತಿಸುತ್ತಿದ್ದರು. ಪ್ರತಿದಿನವೂ ಹೀಗೆ ನಡೆಯುತ್ತಿತ್ತು. ಹೀಗಿರುವಾಗ ಒಂದು ದಿನ ಅಜ್ಜಿಗೆ ಒಂದು ಯೋಚನೆ ಬಂತು. ನನ್ನ ಕೋಳಿ ಇಲ್ಲ ಅಂದರೆ ಈ ಜನರಿಗೆಲ್ಲ ಹೇಗೆ ಬೆಳಗಾಗುತ್ತದೆ? ನಾನು ಬೇಗ ಒಲೆ ಹತ್ತಿಸದಿದ್ದರೆ ಇವರೆಲ್ಲ ಹೇಗೆ ಊಟ ಮಾಡುತ್ತಾರೆ ಎಂದು ಯೋಚಿಸಿದಳು. ನೋಡೋಣ, ನಾನು ಊರಲ್ಲಿ ಇಲ್ಲ ಅಂದರೆ ಇವರೆಲ್ಲ ಹೇಗೆ ಇರುವರು, ಬದುಕು ಹೇಗೆ ನಡೆಸುತ್ತಾರೆ ಎಂದು ಜಂಬದಿಂದ ತನ್ನ ಕೋಳಿ ಮತ್ತು ಇದ್ದಿಲುಗಳನ್ನು ತೆಗೆದುಕೊಂಡು ಕಾಡಿನ ಕಡೆ ಹೋದಳು. ಮರುದಿನ ಎಂದಿನಂತೆ ಬೆಳಗಾಯಿತು. ಇತ್ತ ಊರಿನ ಜನ ಅವತ್ತು ಏಳುವುದು ಸ್ವಲ್ಪ ತಡವಾಯಿತು. ಯಾಕೆ ಇವತ್ತು ಅಜ್ಜಿಯ ಕೋಳಿ ಕೂಗಲಿಲ್ಲ ಎಂದು ಅಜ್ಜಿಯ ಗುಡಿಸಲ ಬಳಿ ಬಂದರು. ಅಲ್ಲಿ ಅಜ್ಜಿ ಕಾಣಲಿಲ್ಲ, ಒಲೆಯೂ ಹತ್ತಿರಲಿಲ್ಲ. ಜನ ಅಲ್ಲಿ ಅಜ್ಜಿ ಎಲ್ಲಿ ಹೋದಳು ಪಾಪ ಎಂದು ಅಲ್ಲಿಂದ ಹೋಗಿ ತಮ್ಮ ತಮ್ಮ ಕೆಲಸಗಳಲ್ಲಿ ತೊಡಗಿಕೊಂಡರು. ಅತ್ತ ಕಾಡಿನಲ್ಲಿ ಅಜ್ಜಿ ನನ್ನ ಕೋಳಿ ಕೂಗಿಲ್ಲವೆಂದರೆ ಜನರಿಗೆಲ್ಲ ಹೇಗೆ ಬೆಳಕಾಗಿರುತ್ತದೆ, ಅವರೆಲ್ಲ ಏನು ಮಾಡುತ್ತಿರಬಹುದು ಎಂದು ಯೋಚಿಸಿದಳು. ಹೀಗೆ 2 ದಿನ ಕಳೆಯಿತು. ಒಂದು ದಿನ ಊರಿನಿಂದ ಒಬ್ಬ ಕಾಡಿಗೆ ಕಟ್ಟಿಗೆ ಕಡಿಯಲು ಬಂದ. ಆಗ ಅಜ್ಜಿಯನ್ನು ನೋಡಿ ಖುಷಿಯಿಂದ ಅವಳ ಬಳಿ ಹೋಗಿ, ಅಜ್ಜಿ ನೀನು ಏನು ಇಲ್ಲಿ, ಹೇಗಿದ್ದೀಯಾ ಎಂದು ಮಾತನಾಡಿಸಿದ. ಆಗ ಅಜ್ಜಿ, ನಾನು ಚೆನ್ನಾಗಿದ್ದೇನೆ, ನೀವು ಹೇಗಿದ್ದೀರಾ, ನಿಮಗೆಲ್ಲ ಬೆಳಕಾಗುತ್ತಿದೆಯೇ ಎಂದು ಕೇಳಿದಳು. ಆಗ ಅವನು ನಗುತ್ತಾ, ಅಯ್ಯೋ, ಕತ್ತಲು ಬೆಳಕು ಸೃಷ್ಟಿಯ ನಿಯಮ ಅಜ್ಜಿ, ಅದನ್ನು ನಾನು ನೀನು ಬದಲಾಯಿಸಲು ಆಗುವುದಿಲ್ಲ, ಯಾಕೆ ಹೀಗೆ ಕೇಳಿದೆ ಎಂದ. ಆಗ ಅಜ್ಜಿ ನಾಚಿಕೆಯಿಂದ ತಲೆ ತಗ್ಗಿಸಿದಳು. ಅಯ್ಯೋ, ನಾನು ಎಂಥ ಮೂರ್ಖಳು, ನನ್ನ ಕೋಳಿಯಿಂದಲೇ ಬೆಳಕಾಗುವುದು ಎಂದು ಜಂಬದಿಂದ ಗುಡಿಸಲು ಬಿಟ್ಟು ಬಂದೆ. ಆದರೆ ಈ ಯುವಕ ನನ್ನನ್ನು ಕಂಡು ಪ್ರೀತಿಯಿಂದ ಮಾತನಾಡಿಸಿದ. ಇದೆಂಥ ನಾಚಿಕೆಯ ಬದುಕು ನನ್ನದು ಎಂದು ಮನಸ್ಸಿನಲ್ಲಿಯೇ ತನ್ನ ಬಗ್ಗೆ ಬೇಜಾರು ಪಟ್ಟಳು. ನಂತರ ಆ ಯುವಕನ ಜೊತೆ ಗುಡಿಸಲಿನ ಕಡೆ ಹೋದಳು. ಎಂದಿನಂತೆ ಜನರ ಜೊತೆ ಪ್ರೀತಿಯಿಂದ ಜೀವನ ಸಾಗಿಸಿದಳು.